ಯಪ್ಪ, ಏನ್ ಚಳಿ ಏನ್ ತಾನ. ಈಗ ಒಂದಿಟ್ಟು ಥಂಡಿ ಕಮ್ಮಿ ಆತ್ ನೋಡು. ಇಲ್ಲೇ ಇದ್ರಾಗ ಬೀಳುತ್ತ ತೊಟ್ಟಿ ಮನೆಯಾಗ ಬಿಸಿಲು ಒಳಗ ಇಲ್ಲೇ ಕುತ್ಕೊಂಡು ಒಂದಿಟ್ಟು ಬಿಸಿಲು ಕಾಸ್ಬೋದು. ಏನ್ ಮಾಡದ, ನೀರಾವರಿ ಜಾಗ ಜುನು ಜುನು ಅಂತಾವ್ ನೆಲ. ನೀರ್ ಒಲಿಯರ ಬ್ಯಾರೆ ಐತೆ, ನೀರ್ ಒಲಿ ಬ್ಯಾರೆ ಇದ್ದಿದ್ರ ಹೋಗಿ ನೀರ್ ಒಲಿ ಮುಂದೆ ಕುಂದಿರ್ತಿದ್ವಿ ಒಂದೆರಡು ಕಟ್ಟಿಗೆ ದಬ್ಕಿ ಅಂತ ದಬ್ಕಿ ಅಂತ ಎಲ್ಲಾರ್ಗು ನೀರ್ ಕಾಸ್ದಂಗ ಹೊಕ್ಕಿತ್ತ. ನನಗೆ ತಂಡಿದು ಒಂದಿಟ್ಟು ಚಳಿ ಕಾಸ್ಕೊಂಡಂಗ ಹೊಕ್ಕಿತ್ತ. ಏನು ಮಾಡ್ಬೇಕು, ಅದ ಒಲಿ ಮ್ಯಾಗ ನೀರು ಕಾಸ್ತಾವ, ಅದ ಒಲಿ ಮ್ಯಾಗ ಅಡಿಗೆನೂ ಮಾಡ್ತಾವ, ಅದ ಒಲಿ ಮ್ಯಾಗ ಚಾನು ಮಾಡ್ತಾವ. ಇರೋದ ಒಂದು ಎರಡು ಒಲಿ, ಏನಂತ ಮಾಡಕ್ಕಾಗತ್ತೆ? ಏನು ಮನಿಯ ಏನು ಕತಿಯ. ನನ್ನ ಸಸಿದೊಂದು ಸುದ್ದ ಆತಂದ್ರ ಹೊಕ್ಕಿನ ಸರ ಸರ. ಇದು ಮೂರನೇ ಸರಿ ಬರ್ತಾಳ, ಬಾಗ್ಲ ನೋಡ್ತಾಳ ಹೊಕ್ಕಳ, ಬರ್ತಾಳ ಬಾಗ್ಲ ನೋಡ್ತಾಳ ಹೊಕ್ಕಳ. ಯಾರಿಗೆ ಕಾಯ್ತಿದ್ದಾಳ ಈಕಿ? ಹಾ, ಏನವ? ಏಯ್ ಸಾವಿತ್ರಿ!
ಏನ ಮುದುಕಿ ನಿಂದ, ಸುಮ್ಮನೆ ಕುಂತಿ ಕುಂದ್ರಕ್ಕಾಗದಲ್ಲನ?
ನಾನ್ ಸುಮ್ಮನೆ ಕುಂತೀನಿ, ನೀನೇನು ಅಂಡ ಸುಟ್ಟ ಬೆಕ್ಕನಂಗ ಅಲ್ಲಿ ತಂದಿತ್ತ ಅತ್ತಿಂದ ಅತ್ತ ಡಿಂಚಕ ಡಿಂಚಕ ಅಂತ ಓಡಾಡಕತ್ತಿಯಲ್ಲ, ಎದಕ್ಕ? ಯಾರ್ಯಾರ ಕಾಯಕತ್ತಿಯೇನ? ಏನು ವಿಷಯ?
ಮುದುಕಿ, ಇದೆಲ್ಲ ನನ್ನ ಜೊತೆ ಇಟ್ಕೊಬಂಡಿ ನಾನು. ನೀನು ದಿಚ್ಚಕ ಡಿಂಚಕ ಹೇಳ್ತೀನಿ ನೋಡ್ ನಾನು. ಅದ ನೀನ್ ಸೊಸಿ ಹೋಗಿದ್ಲಲ್ಲ ಅಲ್ಲಿ ಸಾಲಿಗೆ, ಎದಕ್ಕ ಕರೆ ಕಳ್ಸ್ಯಾರ ಅಂತಂದು ಇನ್ನ ಬಂದಿಲ್ಲಲ್ಲ, ಅದನ್ನ ದಾರಿ ನೋಡಕತ್ತೀನಿ, ಎತ್ತಾಗ ಹಾಳಾಗೋದ್ಲಂತಂದು. ಇದ್ನು ನನ್ನ ಗಂಡನೂ ಬಂದಿಲ್ಲ. ಇಬ್ರು ಏನು ಅತ್ತಿಂದತ್ತನ ಏನಾರ ನೀನು ಉಪಾಯ ಮಾಡಿ ಓಡಿಸ್ಕಳಿಸಿದ್ದೇನೆ ಮತ್ತ?
ಲೇ ಲೇ, ನಿನ್ನ ನಾಲ್ಗಿನ ಒಂದಿಟ್ಟು ಹದಬಸ್ನಾಗ ಇಟ್ಕೊಂಡು ಮಾತಾಡ. ನಾನ್ಯಾಕ ನನ್ನ ಸಸಿನ ಓಡ್ಸ್ ಕಳಿಸ್ಲಿ? ಚಂದಗ ಹಸತ್ಯಂಗ ಹೌದನ್ನಂಗ ನಾಲ್ಕು ಮಂದಿ ತಾಳಿ ಕಟ್ಕೊಂಡಾಳ ಆಕಿ. ಆಕಿಗೇನೈತ ಅಂತ ದರ್ದ? ನಿನ್ನಂಗ್ ಮಾಡಿಯೇನ? ನೀ ಓಡಿ ಬಂದಿಯಲ್ಲ ಬಗ್ಲ ಸೀರೆ ಉಟ್ಕೊಂಡು, ಹಂಗ ಮಾಡಿ ನನ್ ಸಸಿನ. ಅಯ್ಯ ಬಿಡಾಡಿ, ಹಳೆ ಬಿಡಾಡಿ, ಬರ್ತಾಳ ಹೋಗ. ಆಕೆ ಏನ್ ಸಣ್ಣ ಹುಡುಗಿ ಅಲ್ಲ, ಓಡ್ಸಂಡು ಹೋಗೋದಲ್ಲ. ಹೋಗ್ ಕುಂದ್ರ ತಾಣ್ಣಗ. ನಾನು ನೋಡಕತ್ತೀನಿ, ನಾ ಒಂದ್ ನೆಮ್ಮದಿಯಾಗಿ ಬಿಸಿಲು ಕಾಯ್ಸಣಕ ಬಿಡುವಲ್ಲಿ. ಬರ್ತಿದ್ದಿ ನಿಂದಿರ್ತಿದ್ದಿ ಹೊಕ್ಕಿದಿ, ಬರ್ತಿದ್ದಿ ನಿಂದಿರ್ತಿದ್ದಿ ಹೊಕ್ಕಿದಿ. ಅಯ್ಯ, ಅದು ಒಂದ ಹುಡುಗಿ ಮಾಡತ್ ಸಾಣದ ಅಡ್ಗಿನ ಹೋಗಿ ಮಾಡಬಾರ್ದ? ಕುತ್ಕೊಂಡು ತಾಯಿ ಮಗನು ಹಂಡೆಗಟ್ಟೆ ತಿಂತೀರಿ. ಅಯ್ಯ ಎಗ್ಳಗ ಹೋಗೋಗ ಸಾಕ.
ಮಾತಾಡ ಮುದುಕಿ ಮಾತಾಡ. ನನಗಾಗೈತಾ? ನನಗೆ ನೋಡಿದ್ರೆ ಇಲ್ಲಿ ಗಾಬರಿ ಆಗಿ ಗಾಂಡಲ್ಲಿ ಹರಿದೋಗೈತಿ. ಮಾತಾಡ ಮಾತಾಡ.
ಓ ಬಂದೆನವ? ಓಹೋ ಬಂದ್ಯಾ ಸರಿತಾ, ಬಾ ಬಾ.
ಹ್ಞೂ ಅತ್ತಿ, ಬಂದೆ. ಎಲ್ಲದಾಳ? ಏ, ಎದಕ್ಕ ಹೋಗಿದ್ದೆಲ್ಲ? ಎದಕ್ಕೆ ಕರೆ ಕಳ್ಸಿದ್ರ ಸಾಲಿಯರ್ ನಿನಗ? ಎದಕ್ಕೆ ಹೋಗಿದ್ದಿ? ಅಂದಂಗ ಇವ್ರೆಲ್ಲದಾರ? ಇವರು ಬಂದಿಲ್ಲ? ಕಾರ್ತಿಕರಪ್ಪ ಎಲ್ಲದಾರ? ಅಯ್ಯಯ್ಯ, ಕಾರ್ತಿಕರಪ್ಪ ಎಲ್ಲದಾರ ಅಂದ್ರೆ ನನಗೇನು ಗೊತ್ತು? ನಾನೇನು ಕರ್ಕೊಂಡು ಹೋಗಿದ್ನ್ಯಾ? ಏನು ಬಗಲ ಕುತ್ಕೊಳ ಸಣ್ಣ ಕೂಸ? ನಿನ್ ಜೊತೆಗೆ ನಂದೇನು ಮಾತು? ಸುಮ್ಮನೆ ಹೋಗಿ ನೀನು.
ಹೋಗ್ಲಿ ಬಿಡವ, ಆಕಿ ತಲೆ ಕಿಸ್ಕೊಬಿಡ. ಏನಾತ ಅಂದಂಗ ಕರೆನ ಎಲ್ಲದನ ನಿನ್ ಗಂಡ? ಏಟತ್ತ ಆತ್ ಕಾಣವಲ್ಲ, ಸಾಲಿಗೆ ಹೋಗ್ಯಾನ?
ಹಾಂ, ಅಲ್ಲಿಂದನೇ ಇವರು ಬಂದ್ರು ನನ್ನ ಜೊತೆಗೆ. ಆಮೇಲೆ ಅದೇನೋ ಅವ್ರಿಗೆ ನೆನಪಾತ್ ಕಾಣ್ತೈತಿ. ಇಲ್ಲ ಹನುಮಪ್ಪನ ಗುಡಿ ತಡಿ ನಾ ಹೋಗಿ ಬರ್ತೀನಿ, ನಂಗೆ ನೆನಪಾಕತ್ತೈತಿ ಅಂತಂದು ಹೋಗಿ ಬಂದ್ರು. ಅಯ್ಯೋ, ಗುಳಿಗಿನೂ ಕೊಡಕತ್ತಾರೆ ಇವ್ರ ದಿನ. ಎಲ್ಲಿ ಆರಾಮಾಗ್ಬಿಡ್ತಾ ಏನ ದರಿದ್ರ, ಏನು ಹೇಳ್ಬೇಕು ಇದಕ್ಕೆ?
ಸರಿತಾ.
ಓ, ಬಂದ್ರ?
ಯಾಕ ಭಾಳ ತಡ ಮಾಡಿದ್ರಿ ಊಟಕ್ಕೆ ಬರೋದು? ಯಾಕ, ಎಲ್ಲ ಆರಾಮೈತಲ್ಲ?
ಹಾ ಸಾವಿತ್ರಿ, ಯಾಕೆ ಹಂಗೆ ಕೇಳಕತ್ತಿ? ಈಕಿ ಬಂದಿದ್ಲಲ್ಲ, ಸರಿತಾ ಬಂದಿದ್ಲಲ್ಲ ಸಾಲಿಗೆ, ಅದಕ್ಕೆ ಬರೋ ಮುಂದಾಗ ಹಂಗ.
ಹಾಂ, ಬರೋ ಮುಂದಾಗ ಹಂಗ ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲೊಂದು ಖಾನಾವಳಿ ಇತ್ತು, ಚಲೋ ಇತ್ತು. ಅದಕ್ಕೆ ಇವ್ರಿಗೆ ಹಶುವಾಗಿತ್ತಂದ್ರೆ ನಂಗೂ ಹಶುವಾಗಿತ್ತಲ್ಲ, ಅದಕ್ಕೆ ನಂಗೂ ಊಟ ಕೊಡ್ಸಿದ್ರು. ಅಲ್ಲೇನ್ರಿ?
ಹಾ ಹೌದು ಸಾವಿತ್ರಿ, ಊಟ ಮಾಡ್ಕೊಂಬಂದೆ, ಹಂಗಾಗಿ ತಡ ಆತು. ನಂಗೇನು ಊಟ ಬೇಡ, ನಾ ವಾಪಸ್ ಸಾಲಿಗೆ ಹೋಗಲ್ಲ, ನಂಗೆ ಯಾಕೆ ಭಾಳ ತಲೆ ಹೋಗತೈತಿ.
ಅದೇನ ಹನುಮಪ್ಪನ ಗುಡಿಗೆ ಹೋಗಿದ್ರಿ ಅಂದ್ರಿ, ಎಲ್ಲ ನೆನಪಾತ?
ಹ್ಞೂ, ಇಲ್ಲ ಸಾವಿತ್ರಿ, ಇನ್ನ ಏನು ಅಷ್ಟೊಂದು ನೆನಪಾಗೋಲ್ ಸಾವು. ನೀವು ಸ್ವಲ್ಪ ಕೈ ಬಿಡಿ ಇಲ್ಲಿ, ನಾನೊಂದಿಟ್ಟು ಅಡ್ಡಕ್ಕಿನಿ. ಸರಿತಾ, ನಂಗೊಂದು ಒಂದು ಗ್ಲಾಸ್ನಾಗ ಬಿಸಿನೀರು ಹಾಕಿ ಒಂದು ಚಮಚ ಜೀರಿಗೆ ಹಾಕೊಂಡು ಕುದಿಸ್ಕೊಂಡು ತೊಗೊಂಬಂದು ಕೊಡ್ತೀಯಾ? ಯಾಕ ಒಂಥರ ತಲೆ ತಿರುಗ್ದಂಗೆ ಆಗೋದು, ವಾಂಚ್ ಒಂದು ಬಂದಂಗೆ ಆಗದಾಗ ಆಗ್ತೈತೆ ನಂಗೆ.
ಅಲ್ಲ, ನಾನೇ ಮಾಡ್ಕೊಂಡ್ ಬರ್ತೀನಿ ಬಿಡ್ರಿ, ಪರವಾಗಿಲ್ಲ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಅಂದಂಗ ಕಾರ್ತಿಕ್ ಸಾಲ್ಯಾಗ ಅದಾನ. ಬರೋ ಮುಂದಾಗ ನಮ್ಮೂರವ್ರ ಒಬ್ರು ಇನ್ನೊಬ್ರು ಟೀಚರ್ ಅದಾರ, ಕರ್ಕೊಂಬರ್ತಾಳ ಅಯ್ಯಮ್ಮ. ಹಾಂ, ತಲೆ ಕಿಸ್ಕೊಬಿಡ, ಆರಾಮಾಗಿರು. ಒಂದು ಕೆಲಸ ಮಾಡು, ನಂಗೆ ಯಾಕೋ ಒಂದು ಸ್ವಲ್ಪ ಸಮಾಧಾನ ಅನ್ಸ್ವಲ್ದು, ನಾ ಮಲ್ಕೋತೀನಿ. ನನಗೆ ಯಾರು ಎಬ್ಸಕ್ಕೆ ಹೋಗ್ಬಿಡ್ರಿ, ನಾನಾಗೆ ಎದ್ದೇಳೋವರೆಗೂ ಪುಣ್ಯ ಬರುತ್ತ. ನೀನು ಅಷ್ಟೇ ಸಾವಿತ್ರಿ. ಹಾಂ.
ರೀ, ನೀವು ಹೋಗ್ರಿ, ನಾನೆಲ್ಲ ವಿಷಯನೂ ಎಲ್ರಿಗೂ ಹೇಳ್ತೀನಿ, ನೀವು ಹೋಗಿ ಮಲ್ಕೊಳ್ರಿ. ಏ, ಅವ್ರ್ಯಾಕ ಹೋಗ್ಬೇಕಾ? ಅದೇನ್ ವಿಷಯ ಇದ್ರು ಅವ್ರ ಮುಂದೆ ಹೇಳ. ನೀ ಸುಳ್ಳು ಸೊಟ್ಟಂದ್ ಹೇಳಿದ್ರಿ ನನಗ ನಂಗೇನ್ ಗೊತ್ತಾಗತ್ತಾ? ಅವರೆಲ್ಲೂ ಹೋಗಲ್ಲ. ಏನಾತು? ಎದಕ್ ನಿನ್ನನ್ ಕರೆ ಕಳಿಸಿದ್ರ ಅವರು? ಅದನ್ನ ಹೇಳಿ ಫಸ್ಟ್ ನಂಗ.
ಸಾವು ಸಾವು, ಸ್ವಲ್ಪ ಸಮಾಧಾನ ಮಾಡ್ಕೋ. ಏನಾಗೈತಂದ್ರ, ನಂಗೆ ತಲೆಗೆ ಹೇಟ್ ಬಿದ್ದೈತಲ್ಲ, ನಂಗೆ ಕರೆಕ್ಟಾಗಿ ಪಾಠ ಮಾಡಕ್ ಆಗೋಲ್ಲ ನಂಗೆ. ಅದಕ್ಕೆ ಒಂದಿಷ್ಟು ದಿನದ ಮಟ್ಟಿಗೆ ನೀವು ಕೆಲಸದಿಂದ ಹೊರಗೆ ಹೋಗ್ರಿ ಅಂತ ಹೇಳಿದ್ರು.
ಹಾ, ಕೆಲಸ ಹೋಯ್ತಾ? ಏನ್ ಹೇಳಕತ್ತೀರಿ? ಒಂದಿಷ್ಟು ದಿನದ ಮಟ್ಟಿಗಂದ್ರ ಒಂದ್ 2-3 ತಿಂಗಳು ಅಷ್ಟನಾ?
ಅದು ಏನಾಗೈತಂದ್ರ, ನಾ ಎಲ್ಲ ಹೇಳ್ತೀನಿ ಸರಿತಾ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೋ. ಅದೇನಾತಂದ್ರ ಸಾವು, ಈಗ ನನಗೆ ನಾನು ಟೀಚರ್ ನೌಕರಿ ಮಾಡಕ್ಕೆ ನಾನು ತಂದರುಸ್ತ್ ಅದೀನಿ, ನಾ ಟೀಚರ್ ನೌಕರಿ ಮಾಡಕ್ ಲಾಯಕ್ ಅದೀನಿ ಅಂತಂದು ಒಂದು ಡಾಕ್ಟರ್ ಹತ್ರ ಬರ್ಸ್ಕೊಂಬರ್ರಿ ಅಂತ ಹೇಳಿದ್ರು ನಮ್ಮ ಹೆಡ್ ಮಾಸ್ತರು ಸಾಲ್ಯಾಗ. ಅದಕ್ಕೆ ನಾನೇನು ಮಾಡ್ದೆ, ಮೊನ್ನೆನ ಡಾಕ್ಟರ್ ಕಡೆ ಹೋಗಿದ್ದೆ.
ಹಾ, ಏನಂದ್ರು?
ಅದ ನೀ ಹೇಳಿದ್ದಲ್ಲ, ತಲೆಗೆ ಏಟ್ ಬಿದ್ದೈತಲ್ಲ, ಅದಕ್ಕೆ ನೆನಪಿನ ಶಕ್ತಿ ಹೋಗೈತಿ, ಇವೆಲ್ಲ ಗುಳ್ಗಿ ತಗೊಂತ ಹೋಗ್ರಿ, ಎಲ್ಲ ಆರಾಮಾಕೈತಿ ಅಂತ ಅಂದ್ರು. ಆದ್ರೆ ನಾನು ಹೇಳ್ದೆ, ನಂಗೆ ನಾ ಓದಿದ್ದು, ನಾ ಏನು ಪಾಠ ಮಾಡ್ತಿದ್ದು ಹುಡುಗರಿಗೆ ಅದೇನು ಗೊತ್ತಾಗೋಲ್ದು, ನಂಗೆ ಅಕ್ಷರನೂ ಜೋಡಿಸಿ ಓದಕ್ಕೂ ಬರುವಲ್ದು, ಹೆಂಗೆ ಮತ್ತೆ ಹುಡುಗರಿಗೆ ಪಾಠ ಮಾಡೋದು ನಾನು ಅಂದೆ. ಅದಕ್ಕೆ ಅವರು ಇಲ್ಲ ಇನ್ನ 1 ವರ್ಷ 2 ವರ್ಷ ಆಗತ್ತೆ ನಿಮ್ಗೆ, ಇಷ್ಟ್ಲಗೂ ಬರೋದಿಲ್ಲ, ಬಂದ್ರೂ ನಿಮಗೆಲ್ಲ ನೆನಪಿಗೆ ಬರುದಿಲ್ಲ ಅಂತ ಅಂದ್ರು ಡಾಕ್ಟ್ರು. ಅದನ್ನ ಬರ್ದು ಕೊಟ್ಟಾತ. ನಾ ಈಕಿ ಬಂದು ಮಾತಾಡಿದ್ಲು, ಕೇಳಲಿಲ್ಲ. ನಿಮ್ದು ಆರಾಮಾಗೋದು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಅಷ್ಟು ವರ್ಷ ಆದ್ಮ್ಯಾಗ ನೀವು ಕೆಲ್ಸಕ್ಕೆ ಬರ್ರಿ ಅಂತ ಹೇಳಿ ಕೆಲಸದಿಂದ ತೆಗೆದು ಕಳಿಸ್ಬಿಟ್ರು. ನಾಳೆಯಿಂದ ಕೆಲಸ ಇಲ್ಲ, ಏನೂ ಇಲ್ಲ.
ತುಂಬ ಮುಚ್ಕೊಂಡು ಮನ್ಯಾಗ ಮಕ್ಕೊಳೋದು, ಏನು ಮಾಡಂಗಿಲ್ಲ ಈಗ.
ಆ ಏನು ತುಂಬ ಹಚ್ಕೊಂಡು ಮನೆ ಮಕ್ಕೋತೀರಾ? ಮತ್ತೆ ಕೆಲಸ, ನಮ್ಮ ಊಟ ಬಟ್ಟಿ ಎಲ್ಲ ಅಲ್ಲ, ಕೆಲಸ ಇಲ್ಲ ಹೆಂಗ? ನಾ ಬರ್ತೀನಿ ಬರ್ರಿ. ಆಕಿಗೆ ಮಾತಾಡಕ್ ಬಂದಿಲ್ಲ ಕಾಣ್ತೈತಿ ರೀ. ನಾನ್ ಬರ್ತೀನಿ ಬರ್ರಿ, ಹೋಗೋಣ. ಕಾರ್ತಿಕಂದು ನಾನು ಚಲೋ ಸಾಲೆಗೆ ಓದಿಸ್ಬೇಕು, ಹಂಗ ಹಿಂಗ ಅನ್ಕೊಂಡೆಲ್ಲ ಕನಸು ಕಟ್ಟಿದ್ದೆ ರೀ ನಿಮ್ ಜೊತೆಗೆ.
ಹೌದಾ? ಹಂಗೆಲ್ಲ ಕನಸ್ಕೊಂಡಿದ್ವಾ? ಹಂಗೆಲ್ಲ ಆಸೆ ಇಟ್ಕೊಂಡಿದ್ವಾ? ಅಯ್ಯೋ, ನಂಗೇನು ನೆನಪಾಗ್ವಲ್ದು ಸಾವು. ಅಪ್ಪ, ತಲೆ ಸಿಡೀತೈತ್ ಸಾವು.
ಹೋಗ್ಲಿ ಬಿಡ್ರಿ, ಅಷ್ಟಕ್ಕೊಂದು ಯಾಕೆ ಯೋಚನೆ ಮಾಡ್ತೀರಿ? ಏನೂ ಆಗಲ್ಲ.
ಹೋಗ್ಲಿ ಬಿಡಪ್ಪ, ಕೆಲಸ ಹೋದ್ರ ಹೋತ, ಚಂದಾಗ ಏನ್ರ ಒಂದ್ ದುಡ್ಕೊಂಡ್ ತಿಂದ್ರಾತ. ನಾವ ಏನ್ರ ಒಂದು ಸ್ವಂತ ದಂಧೆ ಮಾಡಿದ್ರ ಆಕೈತಿ. ಇನ್ ಇವನ್ನೆಲ್ಲ ನಂಬ್ಕೊಂಡ ಕುಂತ್ಕೊಂಡ್ರ ಸರ್ಕಾರದ ಕೆಲ್ಸನ ಆಗದ ಮಾತ ಗುಲಾಮ್ಗಿರಿ ಮಾಡ್ದಂಗ್ ಬಿಡು. ಹೋಲಿ, ಚಂದಾಗ ಮನ್ಯಾಗ ಏನ್ರ ದುಡ್ಕೊಂಡ್ ತಿನ್ನುನಂತ. ಅದೇನದು ತಿಂಗ್ಳಿಗೆ ಸಂಬಳಕ್ಕೆ ಕಾಯೋದು? ಅದ ನಾವು ಹೊಲ್ದಾಗ ದುಡಿದ್ರೆ 6 ತಿಂಗಳಿಗೆ ಒಂದು ಪೀಕ್ ತೆಗಿಬೋದು, ರಾಜ್ ರಾಜ್ ನಂಗೆ ಬೆಳಿಬೋದು ಬಿಡಪ್ಪ. ನಿಮ್ದು ಏಟ ಹೊಲ ಐತ, ಹೊಲ್ದಾಗ ಏನ್ರ ಒಂದಿಟ್ಟು ಮಾಡುವಂತೆ.
ಅಲ್ಲ ಅಲ್ಲ, ನೀವು ನಂಗೆ ಮಾತು ಕೊಟ್ಟಿದ್ರಲ್ಲ, ಊರಿಗೆ ಹೋದ್ಮೇಲೆ ನಾನು ನೀವು ಕಾರ್ತಿಕ ಆರಾಮಾಗಿ ಬೇರೆ ಊರಾಗಿರೋಣ, ಇದನ್ನೆಲ್ಲ ಬಿಟ್ಬಿಡೋಣ ಅಂದಿದ್ರಲ್ಲ, ಈಗ ಯಾಕೆ ಹಿಂಗೆ ಹೇಳಕತ್ತೀರಿ?
ಓಹೋ, ಹಿಂಗೆಲ್ಲ ಎಲ್ಲ ತಲೆ ತಿಂದೇನು ನನ್ನ ಅಳಿಯಂದ? ಆ ಅದ್ ಹೆಂಗ ನಿನ್ ಜೊತೆ ಬಂದ್ಬಿಡ್ತಾನ ಮೊದ್ಲೇ ಅಂತಿದ್ದಾಗ? ಆ
ಏ ಮುದಿಕೆ, ನಾ ಹೇಳಕತ್ತೀನ ನಿನಗ? ನನ್ ಸುದ್ದಿಗೆ ಬರ್ಬೇಡ ನೀನು. ಹೇಳಕತ್ತೀನಿ ನೋಡ್ ನಾನು. ನಾನು ಮೊದ್ಲೇ ಹೆಂಡತಿ, ಹೆಂಗ್ ನಿನ್ ಸೊಸಿ ಮೊದ್ಲೇ ಹೆಂಡತಿ ಕಳ? ಯಾಕ ಯಾಕ ಸಾವಿತ್ರಿ, ಯಾಕ ಅಷ್ಟಕ್ಕೊಂದು ನೀನು ಯೋಚನೆ ಮಾಡಿ ರಾಂಗ್ ಆಕತ್ತಿಯಲ್ಲ ಯಾಕ? ರಾವ್ ಆಗ್ಬೇಡ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಏನಾತ ನಿನಗ? ಮುಖ್ಯ ಇರೋದು ಗಂಡ ಅಲ್ಲ, ಯಾಕೆ ತಲೆ ಕೆಡ್ಸ್ಕೊತಿ?
ಏನ ಮಾವಂದು ಕೆಲಸ ಹೋತ? ಏನ್ ಹೇಳಕತ್ತೀರಿ ನೀವಿಬ್ರು? ಬಾರ ಬಾ ಬಾ, ದೊಡ್ಡ ಯಜಮಾನಿ ಮನ್ಯಾಗ ನೀನ, ನಿನಗೆ ಹೇಳ್ದೆ ಏನ್ ವಿಷಯನೂ ಮಾಡಲ್ಲ ನಾವು. ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ, ಒಂದ್ ಎರಡ್ ಎಲಡಿಕೆ ಕೊಡ್ತೀನಿ, ಹಕ್ಕೊಂಡು ಕುಂದ್ರು ಅಂತಂದ್ ಬಾ ಇಲ್ಲಿ. ಅಮ್ಮರ, ನೀವು ನಾ ನಿಮ್ ಜೊತೆ ಮಾತಾಡತ್ತಿಲ್ಲ, ನಾ ಮಾತಾಡಕತ್ತಿರೋದು ನನ್ನ ಗಂಡನ ಜೊತೆಗೆ, ನೀವು ಸುಮ್ಮನಿರಿ.
ಎಲ್ಲಾರು ಕರೆಕ್ಟ್ ಕೇಶರಿ. ಹಂಗ ನಮ್ಮ ಅವನ್ನ ನಿಮ್ಮ ಅವನ್ನ ಕರಿಯವ. ನಾ ಅವ್ರಿಗೂ ಹೇಳ್ಬಿಡ್ತೀನಿ, ಮತ್ತ ಅವ್ರೊಂದ್ಸರಿ ಬಂದು ಕೇಳ್ಬಾರ್ದ.
ಇನ್ನೇನಾತ ಏನ ಒಟ ಒಟ ಅನ್ನಕತ್ತ ಓಸು, ಹೊರಗೋಗಿ ನೋಡೋಣ.
ಏನಾತ? ಎದಕ್ ಹಿಂಗ್ ಮನ್ಯಾಗ ಗಲಾಟೆ ಮಾಡಕತ್ತೀರಿ? ಯಾಕೆ ಹೊಸರು ಸೇರ್ಕೊಂಡಿರಿ?
ಇನ್ನೇನಾತಪ್ಪ, ಈ ಮನ್ಯಾಗ ನೆಮ್ಮದಿಯಾಗಿ ಮಧ್ಯಾಹ್ನ ಒಂದಿಟ್ಟು ಚಂದಾಗ ಉಂಡು ಒಂದ್ ಹೊತ್ತು ಒಪ್ಪಟ್ಟು ಮಕ್ಕಂಡೆ ಅಂದ್ರ ದಾರಿ ಇಲ್ಲೋಡು, ಕಲಾಬಿಲಿ ಕಲಾಬಿಲಿ ಹಚ್ಚಿ ಬಿಡ್ತೀರಿ. ಏನ್ಲಾ ಏನಾತ ಯಪ್ಪ ನಾಗಣ?
ಏನಿಲ್ರಿ ಚಿಗವರ.
ಯವ್ವ, ಮಾವಂದು ಮಾಸ್ತರ್ ನೌಕರಿ ಹೋತಂತ ಬೇ, ಅದನ್ನ ಮಾತಾಡಕತ್ತಿದ್ರಿ ಇವ್ರು. ಅದನ್ನ ಕೇಳಿದ್ರೆ ನಾನು ಬಾಯ್ ಬಂದಂಗ ಮಾತಾಡ್ತಿತ್ತದ ಮುದುಕಿ.
ಏನ ನಿನ್ ಕೆಲಸ ಹೋತಲ್ಲ ಯಾಕ್ಲ? ಏನ್ ಹೇಳಕತ್ತಿ ನೀನು? ಅಲ್ಲಲ್ಲ, ನಮ್ಮ ಮನಿ ಆದಾಯಕ್ಕ ನಮ್ಮ ಮನಿ ನಡ್ಸಕ್ಕ ಇದ್ದಿದ್ದದ ಒಂದ ಕೆಲಸ. ಈ ಸಕ್ಕೊಂದ್ ಮಂದಿದೀವಿ, ಎರಡು ನಾಲ್ಕು ಆರು, ನೀನು ಬತ್ತಿ ಏಳು, ಅದೊಂದು ಕೂಸೊಂದು ಎಂಟು, ಎಂಟು ಮಂದಿ ಹೊಟ್ಟಿ ಹೆಂಗ್ ತುಂಬಿಸ್ತಿಲ್ಲ ಕೆಲಸ ಇಲ್ದ? ಏನ್ ಹೇಳಕತ್ತಿಲ್ಲ ನಾಗು ನೀನು?
ಏನ್ಲಿ ಇದು? ನಾವು ಗಂಡ ದಿಕ್ಕಿಲ್ಲ ನಮ್ಮ ಮನ್ಯಾಗ, ಹೆಂಗ ಆಸರಾಗಿ ನಮ್ದು ಅದು ಏನ್ರ ಅನ್ನುತ್ತನು ಕೇಳ್ತಾನ ಅಂತಂದು ನಾವು ಮಾಸ್ತರ್ ನೌಕರಿನೂ ಐತಿ ಕೈಯಾಗ, ಬೇಕಾದಂಗ ಜೀವನ ಮಾಡ್ಬೋದು ಅಂತಂದು ಎಲ್ಲಾರನು ಬಿಟ್ಟು ಇವ್ ಮದುವೆ ಆದ್ರ ಇದೇನು ಬಂತ ಯವ್ವ ಪವಿತ್ರ ನಮಗ?